ಕೆ.ಆರ್. ಪೇಟೆ ತಾಲೂಕಿನ ಬೇಡದಹಳ್ಳಿ ಪಂಚಭೂತೇಶ್ವರ ಮಠದಲ್ಲಿ ಗುರುಪೂರ್ಣಿಮೆ ಸಂಭ್ರಮ. ಧರ್ಮರತ್ನಾಕರ ಡಾಕ್ಟರ್ ಮಾದೇಶ್ ಗುರೂಜಿ ಅವರಿಗೆ ಹೃದಯ ಸ್ಪರ್ಶಿ ಅಭಿನಂದನೆ. ಅಜ್ಞಾನದ ಅಂಧಕಾರವನ್ನ ಹೊಡೆದೋಡಿಸಿ ಜ್ಞಾನದ ಬೆಳಕನ್ನ ತುಂಬುವವನೇ ನಿಜವಾದ ಗುರುವಾಗಿದ್ದು, ಸಮಾಜದಲ್ಲಿ ವಾಸಿಸುವ ಎಲ್ಲ ಜನರ ಕ್ಷೇಮವನ್ನ ಬಯಸುವ ಗುರುವಿನ ಕೃಪೆಗೆ ಪಾತ್ರರಾಗಿ ಧರ್ಮದ ಮಾರ್ಗದಲ್ಲಿ ಸಾಗಿ ಗುರಿ ಮುಟ್ಟಬೇಕು ಎಂದು ದೇವರೂರಿನ ಮಾನವ ಧರ್ಮ ಪೀಠಾಧಿಪತಿಯಾದಂತಹ ಸನಾತನ ಧರ್ಮ ರತ್ನಾಕರ ಡಾಕ್ಟರ್ ಮಾದೇಶ್ ಗುರೂಜಿಯವರು ಕರೆ ನೀಡಿದರು. ಅವರು ಕೃಷ್ಣರಾಜಪೇಟೆ ತಾಲೂಕಿನ ಬೇಡದಹಳ್ಳಿಯ ಶ್ರೀ ಪಂಚಭೂತೇಶ್ವರ ಸುಕ್ಷೇತ್ರದ ಪೀಠಾಧಿಪತಿ ಶ್ರೀ ರುದ್ರಮುನಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ಗುರುಪೂರ್ಣಿಮೆಯ ಅಂಗವಾಗಿ ಆಯೋಜಿಸಿದ್ದ ಸತ್ಸಂಗ ಹಾಗೂ ಗುರುವಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಸ್ವಾರ್ಥವೇ ತುಂಬಿರುವ ಇಂದಿನ ಸಮಾಜದಲ್ಲಿ ಸಮಾಜಮುಖಿಯಾಗಿ ಆಲೋಚಿಸಿ ಸಮಾಜದ ಒಳಿತನ್ನ ಬಯಸುವ ಜನರ ಸಂಖ್ಯೆಯು ಕಡಿಮೆಯಾಗುತ್ತಿರುವ ಇಂದಿನ ದಿನಮಾನಗಳಲ್ಲಿ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕೆ ಗುರುವಿನ ಮಾರ್ಗದರ್ಶನವೂ ಅಗತ್ಯವಾಗಿದೆ, ಬೇಕಾಗಿದೆ. ಸಕಲರಿಗೂ ಕ್ಷೇಮವನ್ನೇ ಬಯಸುವ ಗುರುವು ಸಂಸ್ಕೃತಿ ಪರಂಪರೆಯನ್ನ ಉಳಿಸಿ ಬೆಳೆಸುವ ಜೊತೆಗೆ ದುಶ್ಚಟಗಳಿಂದ ಮುಕ್ತವಾದ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕೆ ಮಾರ್ಗದರ್ಶನ ನೀಡಿ ಮುನ್ನಡೆಸುತ್ತಿರುವ ಗುರುವಿನ ಕೃಪೆಯು ವಿದ್ಯಾರ್ಥಿಗಳು ಹಾಗೂ ಯುವ ಜನರಿಗೆ ಅಗತ್ಯವಾಗಿ ಬೇಕಾಗಿದೆ. ಈ ದಿಕ್ಕಿನಲ್ಲಿ ಮುನ್ನಡೆದು ಸಾಧನೆ ಮಾಡಲು ಕಷ್ಟವಾದರೂ ನ್ಯಾಯ, ನೀತಿ, ಧರ್ಮ ಹಾಗೂ ಸತ್ಯದ ಮಾರ್ಗದಲ್ಲಿಯೇ ಸಾಗಿ ಗುರಿ ಮುಟ್ಟಬೇಕು ಎಂದು ಮನವಿ ಮಾಡಿದ ಮಾದೇಶ್ ಗುರುಜಿ, ಇಂದಿನ ಯುವ ಜನರು ಕ್ಷಣಿಕ ಸುಖದ ಆಸೆಗೆ ಬಲಿಯಾಗಿ ತಮ್ಮ ಅಮೂಲ್ಯವಾದ ಜೀವನವನ್ನು ಹಾಳು ಮಾಡಿಕೊಂಡು ವ್ಯಸನಗಳ ದಾಸರಾಗಿ ಬಳಲುತ್ತಿದ್ದಾರೆ. ಆದ್ದರಿಂದ ಯುವ ಜನರು ಬದಲಾವಣೆಯ ದಿಕ್ಕಿನಲ್ಲಿ ಸಾಗುವ ಸಂಕಲ್ಪ ಮಾಡಿ ಗುರು ಹಿರಿಯರು ಹಾಗೂ ತಂದೆ ತಾಯಿಗಳನ್ನ ಗೌರವಿಸುವ ಮನೋಭಾವನೆಯನ್ನ ಬೆಳೆಸಿಕೊಂಡು ಗುರುವು ತೋರಿಸಿಕೊಟ್ಟ ಮಾರ್ಗದಲ್ಲಿ ಸಾಗಿ ಗುರಿ ಸಾಧನೆ ಮಾಡಬೇಕು ಎಂದು ಮಾದೇಶ್ ಗುರುಜಿ ಕರೆ ನೀಡಿದರು. ಗುರುವಂದನಾ ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದ ಪಂಚಭೂತೇಶ್ವರ ಮಠದ ಶ್ರೀ ರುದ್ರಮುನಿ ಸ್ವಾಮೀಜಿ ಮಾತನಾಡಿ, ಬೇಡದಹಳ್ಳಿ ಶ್ರೀ ಮಠವು ಡಾಕ್ಟರ್ ಮಾದೇಶ್ ಗುರುಜಿಯವರ ಮಾರ್ಗದರ್ಶನದಲ್ಲಿ ಸಾಮಾಜಿಕ ಅನಿಷ್ಟ ಪದ್ಧತಿಗಳ ನಿರ್ಮೂಲನೆಗೆ ಪಣತೊಟ್ಟು ಕೆಲಸ ಮಾಡುತ್ತಿದ್ದು, ಪರಿಸರ ಜಾಗೃತಿ ಮೂಡಿಸಿ ಮೌಢ್ಯಗಳನ್ನು ಅಳಿಸಿ ಹಾಕಲು ಪ್ರೇರೇಪಿಸಿ ವೈಚಾರಿಕ ಕ್ರಾಂತಿ ಮಾಡುತ್ತಿದೆ. ಗುರುವು ಪರಮಾತ್ಮನ ಪ್ರತಿಬಿಂಬವಾಗಿದ್ದು ನಾವೆಲ್ಲರೂ ಸನ್ಮಾರ್ಗದಲ್ಲಿ ಮುನ್ನಡೆಯಲು ದಾರಿದೀಪವಾಗಿ ಕೆಲಸ ಮಾಡುತ್ತಿದ್ದಾನೆ ಎಂದು ಅಭಿಮಾನದಿಂದ ಹೇಳಿದರು. ಕಾರ್ಯಕ್ರಮದಲ್ಲಿ ಬೇಡದಹಳ್ಳಿ ಪಂಚಭೂತೇಶ್ವರ ಮಠದ ಟ್ರಸ್ಟ್ ಕಾರ್ಯದರ್ಶಿ ಕಾಂತರಾಜು, ಖಜಾಂಚಿ ಮಹೇಶ್, ಪತ್ರಕರ್ತರಾದ ಕಾಡು ಮೆನಸ್ ಚಂದ್ರು, ಕಿಕ್ಕೇರಿ ರಾಜು, ಸಿದ್ದಾಪುರ ಉಮೇಶ್, ಶಾರಹಳ್ಳಿ ಗೋವಿಂದರಾಜು ಸೇರಿದಂತೆ ಕುಂದೂರು, ಸಂತೆ ಬಾಚಹಳ್ಳಿ, ಹುಣಸೂರು, ಮಳವಳ್ಳಿ, ಬೆಂಗಳೂರು ಭಾಗದಿಂದ ನೂರಾರು ಭಕ್ತಾದಿಗಳು ಭಾಗವಹಿಸಿದರು.
ಎಲ್ಲ ಕೆಳಗೆ ಕೂತ್ಕೊಂಬಿಡಿ, ಎಲ್ಲರೂ ಕೆಳಕೊಂಡೋಗಿ.
ಎಲ್ಲ ಕೆಳಗೆ ಕೂತ್ಕೊಂಬಿಡಿ, ಎಲ್ಲರೂ ಕೆಳ್ಕೊಂಡೋಗಿ. ಸರ್ವ ದುಃಖ ನಿವಾರಣಾಯ ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ.
ಕರಾಪೂಲಂ ಯಜ್ಞೈ ಗುರುಭ್ಯೋ ನಮಃ. ಓಂ ಶಾಂತಿ ಸಾಧನಂ. ಹೇಳಿ ಹೇಳಿ.
ಓಂ ಸರ್ವಂ ಸದ್ಗುರು ಪಾದಾರ್ಪಣಮಸ್ತು.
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 ಓಂ ಸರ್ವಂ ಸದ್ಗುರು.
ಓಂ ಶ್ರೀ ಗುರುಭ್ಯೋ ನಮಃ.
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 ಪಾರಾಯಣ ಪರಮಪ್ರಿಯಂ ಶ್ರೀವಿಷ್ಣುಂ ವಂದೇ ತ್ರಾಯ ನಮಃ. ಸರ್ವಶ್ರೇಷ್ಠಾಯ ಮಂಗಳಂ ನಮಃ. ಯೋಗಿನಿ ಯೋಗವರ್ಣಿನಿ ಯೋಗಪತ್ರಿಣೇ ನಮಃ. ದಿದೀಕ್ಷಣ ಸರ್ವವಾರ್ತಂ ಮಹಾಪ್ರಚಂಡಂ ಲೋಹಿತಂ ವಿಶ್ವಂಕರಾತ್ಮಜಂ ರಕ್ಷುಂ ಶೋಭಿತಂ ಗುರುಭ್ಯೋ ನಮಃ. ಇಷ್ಟೈ ವಿಶಿಷ್ಟೈ ವಿಶೇಷ ವಿನೈ ರಕ್ಷಕಂ ಬ್ರಹ್ಮಜ್ಞಾನವಾಂ ಇದಮಾಂ ಶರೀರಹಿ ಇದಮಾಂ ಬೋಧಕಂ. ಓಂ ತತ್ಸರೂಪೇಣ ವರ್ಣಮಹಾಕೃತಾರ್ಥಾಯ ಗುರುವಂದ್ಯಂ ಆಚಾರ್ಯ ವಿಭಾಗಮಂಗಳಸ್ಯಂ. ಓ
ಜೈ ಶ್ರೀ ಗುರುದೇವ್, ಜೈ ಶ್ರೀ ಗುರುದೇವ್, ಜೈ ಶ್ರೀ ಗುರುದೇವ್. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರು.
ಗುರುಭ್ಯೋ ನಮಃ. ಓಂ ಶ್ರೀ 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 ಗುರುಭ್ಯೋ ನಮಃ.
ಇಷ್ಟೆಲ್ಲ ಕರುಣಿಸಿದಂಥ ಹರಿಹರ ಪರಮಾತ್ಮನನ್ನು ನೆನೆಯುತ್ತಾ, ಅಜ್ಞಾನದ ಹಾದಿಯಲ್ಲಿದ್ದಂಥ ಕಗ್ಗಲ್ಲನ್ನು ತಿದ್ದಿ ತೀಡಿ ಜ್ಞಾನದ ಮಾರ್ಗಕ್ಕೆ, ಸಮಾಜದ ಒಳಿತಿಗೆ ದಾರಿದೀಪ ಮಾಡಿದಂಥ ಸದ್ಗುರುವಿನ ಪಾದಾರವಿಂದಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರನ ಅರ್ಪಣೆ ಮಾಡಿ.
ನಿಮ್ಮಿಂದ ಸಾಧ್ಯ. ನಿಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡಿ, ಒಳ್ಳೆ ವಿದ್ಯೆ ಕೊಡಿ, ಜ್ಞಾನ ಕೊಡಿ. ನಿಮ್ಮ ಮಕ್ಕಳಿಗೆ ಒಳ್ಳೆ ದಾರಿಯಲ್ಲಿ ನಡೆಸೋಕೆ ಪ್ರಯತ್ನ ಪಡಿ. ತಾಯಿ ತಂದೆಯಾದವರು ದಯವಿಡಿ ದಯವಿಟ್ಟು ಹೇಳ್ತೀನಿ, ಮುಂದೆ ನಿಮ್ಮ ಮಕ್ಕಳು ದುಸ್ಥಿತಿ ಹತ್ರ ಸಿಲುಕಬಾರ್ದು, ಕೆಟ್ಟ ಕೂಪಕ್ಕೆ ಬೀಳಬಾರ್ದು, ನಿಮ್ಮ ಮಕ್ಕಳ ಮೈಗೆ ಕೆಸರಂಟಬಾರ್ದು ಅನ್ನೋದಿದ್ರೆ ನೀವು ಇವತ್ತೇ ನಿಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿ, ಸಂಸ್ಕಾರ ಕೊಡಿ. ದೇವಾಲಯಗಳಿಗೆ ಬಂದು ದೇವತೆ ಪೂಜೆ ಮಾಡೋದಷ್ಟೇ ಅಲ್ಲ, ಅಲ್ಲಿ ಬಂದು ಸಂಸ್ಕಾರವನ್ನು ತಿಳ್ಕೊಳ್ಳಿ ಗುರುವಿನಿಂದ. ಅಲ್ಲಿ ಬಂದು ಅಲ್- ಅಲ್ಲಿನ ವಾತಾವರಣದಲ್ಲಿ ನಿಂತು ಅಲ್ಲಿನ ಸಂಸ್ಕೃತಿಯನ್ನ, ಅಲ್ಲಿನ ಆಚಾರ ವಿಚಾರಗಳನ್ನ, ಆ ದೇವಾಲಯದ ಸನಾತನ ಶಕ್ತಿಯನ್ನ ನೀವು ಸ್ವೀಕರಿಸಿ ಸಂತೋಷ ಪಡಿ. ದಯವಿಟ್ಟು ಹೇಳ್ತೀನಿ, ಮಕ್ಕಳಿಗೆ ಶಿಕ್ಷಣ ಕೊಡಿ. ಬೋಧಂ ಬೋಧತೀಯ ಪ್ರಮಾಣ್ಯೇ ಬೋಧೆ ನಿಜಾಯೇ ಮಾಕೃತಾಮಿ. ಬೋಧೆ ಬೋಧನೆಯೇ ಬಹಳ ಶ್ರೇಷ್ಠವಾದ. ಜಗತ್ತಿನಲ್ಲಿ ಗುರು ಇರೋ ಮಹತ್ವ ಇನ್ಯಾರಿಗೂ ಇಲ್ಲ, ದೇವರಿಗೂ ಕೂಡ ಇಲ್ಲ. ಅಂತ ಮಹತ್ವ ಗುರುವಿಗಿದೆ. ಈ ಪವಿತ್ರವಾದ ದಿನ ನಮ್ಮ ಸನಾತನರು ಗುರುಪೂರ್ಣಿಮೆಯನ್ನ ನಿಗದಿ ಮಾಡಿದ್ರು. ಗುರುಪೂರ್ಣಿಮೆ ಅಂದ್ರೇನು? ಪೂರ್ಣಿಮಾ ಅಂದರೆ ಚಂದ್ರ, ಚಂದ್ರನ ಬೆಳಕು, ಹುಣ್ಣಿಮೆಯ ಬೆಳಕು. ಹುಣ್ಣಿಮೆಯ ಬೆಳಕು ಯಾವ ರೀತಿ ಪ್ರಜ್ವಲವಾಗಿ ಪ್ರಜ್ವಲಿಸುತ್ತೋ ಆ ರೀತಿ ಗುರು, ಗುರುವಿನ ಜ್ಞಾನ ಅಂದಿನ ದಿನ ಎಲ್ಲರಿಗೂ ಪ್ರಜ್ವಲಿಸಬೇಕು, ಎಲ್ಲರಿಗೂ ಪರಿಚಯಿಸಬೇಕು ಅನ್ನೋ ಕಾರಣಕ್ಕೆ ಗುರುಪೂರ್ಣಿಮೆಯನ್ನ ನಮ್ಮ ಸನಾತನರು ನಿಗದಿ ಮಾಡಿದ್ರು.
ಪ್ರಭುವೇ ನಮಃ. ಪೂಜ್ಯಾಯ ಹರಿಹರಾಯ ಸತ್ಯಧರ್ಮ ನ್ಯಾಯ ನೀತಿ ನಿತ್ಯ ಪರಿಪಾಲಯ ಪಾದ ಜಗನ್ಮಾತ ಬ್ರಹ್ಮಜ್ಞಾನ ವರಪರಿಪೂರ್ಣೆ ನಮಃ. ನೀಲಾಂಜನ ಸಮಭಾಸ ರವಿಪುತ್ರ ಯಮಾಗ್ರಜ ಛಾಯ ಮಾರ್ತಾಂಡ ಸಂಭೂತ ಶ್ರೀ ಶನೇಶ್ವರ ನಮಾಮಿ. ಶ್ರೀ ಪಂಚಭೂತೇಶ್ವರ ಪಾದಾಯ ನಮಃ. ಓಂ ಗಂಗಾಧರೇಶ್ವರಾಯ ಮೇಘನಾಥೇಶ್ವರಾಯ ಅಗ್ನಿಲಿಂಗೇಶ್ವರಾಯ ವಾಯುಲಿಂಗೇಶ್ವರಾಯ ಭುವನೇಶ್ವರಾಯ ಶ್ರೀ ಪಂಚಭೂತೇಶ್ವರ ಪಾದಾಯ ಪಾದಾರ್ಪಣಾಯ. ಓಂ ಸಚ್ಚಿದಾನಂದ ಗುರು ಪರಬ್ರಹ್ಮ ಶ್ರೇಷ್ಠಾಯ ನಮಃ.